ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಆರ್ ಸಿ ಬಿ ತಂಡವು ಗುಜರಾತ್ ಟೈಟನ್ಸನ್ನು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಎದುರಿಸಲಿದೆ. ಈಗಾಗಲೇ ಗುಜರಾತ್ ಟೈಟನ್ಸನ್ನು ಹಿಂದಿನ ಮ್ಯಾಚ್ನಲ್ಲಿ ಸಖತ್ ಕಂಫರ್ಟಬಲ್ ಆಗಿ ಗೆದ್ದೇ ಆಗಿದೆ. ಇವತ್ತು ಕೂಡ ಗೆಲ್ಲಲೇಬೇಕು, ಯಾಕಂದರೆ do or die game ಆಗಿರುತ್ತೆ ಇದು. ಯಾಕಂದರೆ ಇನ್ನೂ ಕೂಡ ಸ್ವಲ್ಪ ಚಾನ್ಸ್ ಇದೆ ಬೇರೆಯವರ ಮೇಲೆ ಡಿಪೆಂಡ್ ಆಗಿ, ಹಾಗಾಗಿ ನಮ್ಮ ಹಂಡ್ರೆಡ್ ಪರ್ಸೆಂಟನ್ನು ಕೊಡಬೇಕಾಗತ್ತೆ. ಇವತ್ತಿನ ಮ್ಯಾಚ್ನ ಸಣ್ಣದಾಗಿ ಪ್ರಿವ್ಯೂ ಮಾಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ಚಿನ್ನಸ್ವಾಮಿಯಲ್ಲಿ ಆರ್ ಸಿ ಬಿ ಮತ್ತು ಜಿ ಟಿ ಪಂದ್ಯ ಇದೆ. ಪಂದ್ಯ ಚಿನ್ನಸ್ವಾಮಿಯಲ್ಲಿ ಆಗಿರೋದ್ರಿಂದ ಬೆಂಗಳೂರಿನಲ್ಲಿ ಮಳೆ ಕಾಟ ಬರುತ್ತೋ ಇಲ್ವೋ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಫಸ್ಟಿಗೆ ಎದುರಾಗುತ್ತೆ. ಯಾಕಂದರೆ ನಿನ್ನೆ ಮತ್ತು ನಿನ್ನೆ ಮತ್ತು ಮೊನ್ನೆ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಮಳೆ ಆಗಿದ್ದು ಇಂದು ಕೂಡ ಬರ್ಬೋದೋ ಏನೋ ಅಂತ ಒಂದು ದೊಡ್ಡ ಪ್ರಶ್ನೆ ಇದೆ. ನೋಡೋಣ, I hope ಬರಲ್ಲ ಅಂತ ಅನಿಸುತ್ತೆ. ಇನ್ನು ನಿನ್ನೆ ಮುಂಬೈ ಇಂಡಿಯನ್ಸ್ ತಂಡವು ಸೋತಿರೋದ್ರಿಂದ ಎಲೆ ಎಲಿಮಿನೇಟ್ ಆಗಿದ್ದಾರೆ I P ಎಲ್ನಿಂದ. ಇವತ್ತು ಆರ್ ಸಿ ಬಿ ಗೆಲ್ಲಲೇಬೇಕು, ಇಲ್ಲಾಂದರೆ ಆರ್ ಸಿ ಬಿಗೂ ಕೂಡ ಇವತ್ತು ಅದೇ ಪರಿಸ್ಥಿತಿ ಬರುತ್ತೆ. ಸಿ ಸೀಸನ್ನಿಂದ ಎಲಿಮಿನೇಟ್ ಆಗ್ತಾರೆ ಅಫಿಷಿಯಲ್ ಆಗಿ. ಹಾಗಾಗಿ ಇವತ್ತು do or die game ಅಂತಲೇ ಹೇಳಬೇಕು. ಇವಾಗಲೂ ಕೂಡ ಆರ್ ಸಿ ಬಿ ಗೆದ್ದರೆ ಅಷ್ಟೊಂದೇನು ಸುಲಭ ಏನಿಲ್ಲ, ಪಾಯಿಂಟ್ ಒನ್ ಪರ್ಸೆಂಟ್ ಅಂತಲೇ ಹೇಳ್ಬೋದು ಪ್ಲೇ ಆಫ್ಸ್ ಪ್ರೊಬಬಿಲಿಟಿ. ಆದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು, ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಕಡೆನೇ ಫೇವರ್ ಆಗಿ ಪಾಯಿಂಟ್ ಒನ್ ಇರೋದು ಹಂಡ್ರೆಡ್ ಆದರೂ ಆಗ್ಬೋದು ಪ್ಲೇ ಆಫ್ ಪ್ರೊಬಬಿಲಿಟಿ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಕೊಡಲೇಬೇಕು. ಹಿಂದಿನ ಮ್ಯಾಚ್ ಅಂತೂ ಸಖತ್ತಾಗಿ ಕಂಫರ್ಟೇಬಲ್ ಆಗಿ ವಿಕ್ಟರಿಯನ್ನು ಗಳಿಸಿದ್ದೇವೆ ಗುಜರಾತ್ ಟೈಟನ್ಸ್ ವಿರುದ್ಧ. Will Jacks ಅವರ ಅಮೋಘ ಹಂಡ್ರೆಡ್ ಹಾಗೆಯೇ ವಿರಾಟ್ ಕೊಹ್ಲಿ ಅವರ ಸೆವೆಂಟಿ ರನ್ಸ್ನಿಂದ ಇನ್ನೂರು ರನ್ಸನ್ನು ಕೇವಲ ಹದಿನಾರು ಓವರ್ನಲ್ಲಿ ನಾವು ಚೇಸ್ ಮಾಡಿ ಗುಜರಾತ್ ಟೈಟನ್ಸ್ ವಿರುದ್ಧ ಒಂದು ವಿಕ್ಟ್ರಿಯನ್ನು ಸಾಧಿಸಿದ್ದೆವು. ಇವತ್ತು ಕೂಡ ಅದನ್ನೇ ಮುಂದುವರಿಸ್ಕೊಂಡು ಹೋಗಬೇಕಾಗಿದೆ. ಬೆಂಗಳೂರಿನಲ್ಲಿ ಆಗಿರೋದ್ರಿಂದ ಚೇಸಿಂಗ್ ಮಾಡಬೇಕು ಅಂತಲೇ ಹೇಳಬೇಕು, ಯಾಕಂದರೆ ಬೆಂಗಳೂರು ಕಂಫರ್ಟೇಬಲ್ ಇರೋದು ಚೇಸಿಂಗ್ ಆಗೇನೆ. ಹೆಡ್ ಟು ಹೆಡ್ ನೋಡೋದಾದರೆ ಗುಜರಾತ್ ಮತ್ತು ಆರ್ ಸಿ ಬಿ ನಾಲ್ಕು ಬಾರಿ ಮುಖಾಮುಖಿಯಾಗಿದ್ದು ಫಿಫ್ಟಿ ಫಿಫ್ಟಿ, ಅಂದರೆ ಎರಡು ಆರ್ ಸಿ ಬಿ ಗೆದ್ದಿದ್ದರೆ ಎರಡು ಗುಜರಾತ್ ಟೈಟನ್ಸ್ ವಿನ್ ಆಗಿದೆ. ಇವತ್ತು ಕೂಡ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾಕಂದರೆ ವಿರಾಟ್ ಕೊಹ್ಲಿ ಸ್ಪಿನ್ನರ್ಸ್ ವಿರುದ್ಧ ಹೋದ ಮ್ಯಾಚ್ ಹೇಗೆ ಸಖತ್ತಾಗಿ ಆಡಿದ್ರು ಅಂತ ನೋಡಿದ್ರಿ. ಇವತ್ತು ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾರೆ ಅಂತ ನೋಡಬೇಕಾಗಿದೆ. ನೋಡೋಣ ಏನು ಮಾಡ್ತಾರೆ ಅಂತ. ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿಯೇ ಸ್ಪಿನ್ ವಿರುದ್ಧ ಆಡಿದರು ಹೋದ ಮ್ಯಾಚಲ್ಲಿ. ನೋಡೋಣ ಅವರು ಈ ಮ್ಯಾಚಲ್ಲಿ ಏನು ಮಾಡ್ತಾರೆ ಅಂತ. ಪ್ಲೇಯಿಂಗ್ ಇಲೆವೆನ್ ಕೂಡ ಸೇಮ್ ಆಡಿಸ್ಬೋದು ಅಂತ ಅನಿಸುತ್ತೆ. ಸಖತ್ತಾಗಿದೆ ಹೋದ ಮ್ಯಾಚ್ ಪ್ಲೇಯಿಂಗ್ ಇಲೆವೆನ್, ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಉತ್ತಮ ಅಂತ ನಮ್ಮ ಅಭಿಪ್ರಾಯ. ಈ ಮ್ಯಾಚ್ ಬಗ್ಗೆ ಹೇಳಬೇಕು ಅಂದರೆ ಆರ್ ಸಿ ಬಿ ಗೆಲ್ಲತ್ತೆ ಅಂತ ಅನಿಸುತ್ತಾ ಇದೆ ಸ್ಟ್ರಾಂಗಾಗಿ, ಯಾಕೋ ಗೊತ್ತಿಲ್ಲ. ಇದು ಜಸ್ಟ್ ಹೇಳೋದು ಅಷ್ಟೇ, ಆಮೇಲೆ ಬೈಕೋಬೇಡಿ, ಜಸ್ಟ್ ಪ್ರಿಡಿಕ್ಷನ್ ಅಷ್ಟೇ. ನೋಡೋಣ, ನಮ್ಮ ಸಪೋರ್ಟ್ ಅಂತೂ ಆರ್ ಸಿ ಬಿಗೆ ಇದ್ದೇ ಇರುತ್ತೆ, ಗೆಲ್ಲಲಿ ಅಥವಾ ಸೋಲಲಿ. ನೋಡೋಣ ಇವತ್ತು ಚಿನ್ನಸ್ವಾಮಿಯಲ್ಲಿ ಏನು ರನ್ ಮಳೆ ಹರಿಸ್ತಾರೆ ಅಂತ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA.